ಓ, ತೆನೆಗಳಿದೆ ಇದ್ರಲ್ಲ ಆಲ್ರೆಡಿ. ರಾಗಿಗಳಿದೆ ಅಲ್ಲ ಅದರಲ್ಲಿ?
ರಾಗಿ ಫುಲ್ ಇರೋದು, ಇದು ತೆಗ್ದಿರೋ, ಇದು ಹೊಸದಾಗಿ.
ಈಗ ರಾಗಿ ಕಟ್ ಮಾಡಿಬಿಟ್ಟು ತಂದು ಈ ಥರ ಬಣವೆ ಹಾಕ್ತೀರಾ? ಇದು ತೂರ್ತಾ ಇರೋದಲ್ವಾ? ಹೊಟ್ಟೆಲ್ಲ ಹೋಗಿ ಕೆಳಗೆ ರಾಗಿ ಬೀಳುತ್ತೆ.
ಎಲ್ಲ ಇರುತ್ತೆ ಮಣ್ಣು. ಇದನ್ನೆಲ್ಲ ಕ್ಲೀನ್ ಮಾಡ್ತೀವಿ. ಕ್ಲೀನ್ ಮಾಡಿ ತೂರ್ದಾಗ ಅನ್ನಕ್ಕಿಂತ ನಮಗೆ ಒಳ್ಳೆ ಫುಡ್ಡೇ ಇದು.
ಹೌದು.
ಇದನ್ನ ಜಾಸ್ತಿ ಗೌರ್ಮೆಂಟ್ ಗೊಬ್ಬರ ಔಷಧಿ ಎಲ್ಲ ಮಾಡಲ್ಲ ಇದರಲ್ಲಿ.
ಹಾಂ ಹಾಂ
ಈ ಭತ್ತಕ್ಕೆಲ್ಲ ತುಂಬ ಮಾಡ್ತಾರೆ.
ಹೌದು.
ಆದರೆ ಇದನ್ನು ಹೆಲ್ತಿಗೆ ಇದೇ ಒಳ್ಳೇದು.
ಇದು ನೀವು ದನದ ಗೊಬ್ಬರ ಏನಾದ್ರು ಹಾಕ್ತೀರಾ?
ದನದ ಗೊಬ್ಬರ ಹಾಕ್ತೀವಿ.
ಅದರಲ್ಲೇ ಬೆಳೆದಿರೋದು. ಅಕ್ಕಿ ತಿಂದವನು ಹಕ್ಕಿಯಂತಾಗುವನು, ಜೋಳ ತಿಂದವನು ತೋಳನಂತಾಡುವನು, ರಾಗಿ ತಿಂದವನು ನಿರೋಗಿಯಾಗುವನು. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani, ಮಲೆನಾಡು ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಫ್ರೆಂಡ್ಸ್, ಎಲ್ಲದಕ್ಕಿಂತ ಶಕ್ತಿಶಾಲಿಯಾದ ಧಾನ್ಯ ಅಂತಂದರೆ ರಾಗಿ. ಆ ಶ್ರೀರಾಮಚಂದ್ರರೇ ರಾಗಿಯನ್ನು ನರೆದೆಲಗ ಅಂದರೆ ಶಕ್ತಿಯುತವಾದ ಒಂದು ಧಾನ್ಯ ಅಂತ ಹೇಳಿ ಬಿರುದನ್ನು ಕೊಟ್ಟಿದ್ದಾರೆ. ಭಕ್ತ ಕನಕದಾಸರು ಒಂದು ಅವರ ಕಥೆನಲ್ಲಿ ಬರೀತಾರೆ, ಒಮ್ಮೆ ಅಕ್ಕಿ ಮತ್ತು ರಾಗಿ ವಾದ ಮಾಡ್ಕೊಳ್ತಾವಂತೆ, ನಾನು ಶ್ರೇಷ್ಠ ನಾನು ಶ್ರೇಷ್ಠ ಅಂತ ಹೇಳಿ. ಆ ಇಬ್ಬರೂ ಸಹ ವಾದ ಮಾಡಿಕೊಂಡು ಪಂಚಾಯಿತಿಗಾಗಿ ಶ್ರೀರಾಮಚಂದ್ರರ ಆಸ್ಥಾನಕ್ಕೆ ಬರ್ತಾರೆ. ಶ್ರೀರಾಮಚಂದ್ರರು ಏನು ಮಾಡ್ತಾರೆ, ಇವರಿಬ್ಬರಿಗೂ ಅಕ್ಕಿ ಮತ್ತು ರಾಗಿ ಇಬ್ಬರಿಗೂ ನೀವು ಸೆರೆಮನೆಯಲ್ಲಿ ಒಂದು ವಾರ ಇಡ್ರಿ ಅಂತ ಹೇಳಿದಾಗ ಅಕ್ಕಿ ಏನಾಗುತ್ತೆ, 3 ದಿನಕ್ಕೆ ಸತ್ತೋಗ್ಬಿಡತ್ತಂತೆ. ರಾಗಿ 8 ದಿನ ಆದ್ರೂ ಸಹ ಗಟ್ಟಿಯಾಗೇ ಇತ್ತಂತೆ. ಆಗ ನೀನೇ ಶ್ರೇಷ್ಠ ಅಂತ ಹೇಳಿ ಶ್ರೀರಾಮಚಂದ್ರರು ರಾಗಿಗೆ ನರೆದೆಲಗ ಅಂತೇಳಿ ಬಿರುದನ್ನು ಕೊಟ್ಟರು. ಅಂತಹ ಶ್ರೇಷ್ಠವಾದ ರಾಗಿಯ ಬಗ್ಗೆ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಅತ್ಯಂತ ಶಕ್ತಿಶಾಲಿಯಾಗಿ ನಾವಿರಬೇಕು ಅಂತಂದರೆ ರಾಗಿಯನ್ನು ತಿನ್ನಬೇಕು. ಗೋಧಿ, ಜೋಳ, ಅಕ್ಕಿ ಎಲ್ಲದಕ್ಕಿಂತ ಶ್ರೇಷ್ಠವಾದ ಧಾನ್ಯ ರಾಗಿ. ಸ್ನೇಹಿತರೆ, ಈಗ ನವೆಂಬರ್, ಡಿಸೆಂಬರ್, ಜನವರಿ ಬಂತು ಅಂದರೆ ಎಲ್ಲ ಬೆಳೆಗಳು ಬೆಳೆದು ನಿಂತಹ ಸಮಯ, ಕಟಾವು ಮಾಡುವ ಸಮಯ. ರೈತರಿಗೆ ಈಗ ಸುಗ್ಗಿಯ ಕಾಲ. ಸಂಕ್ರಾಂತಿಯಿಂದ ಸುಗ್ಗಿ ಕಾಲ ಶುರುವಾಗತ್ತೆ. ಅವರು ಬೆಳೆದ ಬೆಳೆಗಳನ್ನು ಕಟಾವು ಮಾಡಿ ಆ ದವಸವನ್ನು ಕಣಕ್ಕೆ ತಂದು ಹಾಕ್ಕೊಂಡು ಅದನ್ನು ಧಾನ್ಯ ಬೇರೆ ಹುಲ್ಲನ್ನು ಬೇರೆ ಮಾಡಿ ಧಾನ್ಯವನ್ನು ಹಸನು ಮಾಡಿಕೊಂಡು ಇಟ್ಕೊಂಡು ಅವರು ವ್ಯಾಪಾರ ಮಾಡೋದು, ಅಡುಗೆ ಮಾಡ್ಕೊಂಡು ಊಟ ಮಾಡೋದು ಶುರು ಮಾಡ್ತಾರೆ. ಆ ಹುಲ್ಲನ್ನು ಪಿಂಡಿ ಅಂತ ಕಟ್ಬಿಟ್ಟು, ಪಿಂಡಿ ಅಂದರೆ ಗಂಟು ಕಟ್ಟು, ಆ ಥರ ಕಟ್ ಕಟ್ ಕಟ್ಬಿಟ್ಟು ವರ್ಷ ಪೂರ್ತಿ ಅವರ ದನಕರುಗಳಿಗೆ ಮೇಯಿಸ್ಲಿಕ್ಕೆ ಹಾಕಲಿಕ್ಕೆ ಅದನ್ನು ಇಟ್ಕೊಳ್ತಾರೆ. ಈ ಒಣ ಹುಲ್ಲು ಮಳೆಗಾಲದಲ್ಲಿ ಪ್ರಾಣಿಗಳಿಗೆ ಎಷ್ಟು ಉಪಕಾರಿ ಅಂತಂದರೆ, ಮಳೆಗಾಲದಲ್ಲಿ ಸಾಮಾನ್ಯ ಪ್ರಾಣಿಗಳಿಗೆ ಥಂಡಿ ಇರುತ್ತೆ. ಅಂಥ ಸಮಯದಲ್ಲಿ ಈ ಒಣ ಹುಲ್ಲು ಅವಕ್ಕೆ ಬೆಚ್ಚಗೆ ಇಡುತ್ತೆ.
ಹಾಗಾಗಿ ವರ್ಷ ಪೂರ್ತಿ ಆ ದನಕರುಗಳ ಆಹಾರವಾಗಿ ಇವರನ್ನ ಪಿಂಡಿಗಳನ್ನು ಕಟ್ಬಿಟ್ಟು ಅವರು ಜೋಪಾನ ಮಾಡಿಟ್ಕೊಳ್ತಾರೆ. ಈ ಮಳೆ ಬಂದರೂ ಸಹ ಮೇಲೆ ಅದಕ್ಕೆ ರಕ್ಷಣೆ ಆಗೋ ರೀತಿಯಲ್ಲಿ ಬಣವೆನ ಹೊಟ್ಟಿರ್ತಾರೆ. ನಾವು ಇದಕ್ಕೆ ಬಣವೆ ಅಂತ ಹೇಳ್ತೀವಿ. ಹುಲ್ಲಿನ ರಾಶಿಗೆ ನಾವು ಬಣವೆ ಅಂತ ಹೇಳ್ತೀವಿ. ಬಣವೆನ ಎಷ್ಟು ಅಚ್ಚುಕಟ್ಟಾಗಿ ಇವ್ರು ಜೋಡಿಸಿರ್ತಾರೆ ಅಂತಂದರೆ, ಎಷ್ಟೇ ಮಳೆ ಸುರಿದ್ರೂ ಆ ಬಣವೆ ಒಳಗಡೆ ನೀರು ಹೋಗಲ್ಲ, ಮೇಲೆ ಜಾರು ಹೋಗುತ್ತೆ. ಆ ರೀತಿ ಇದನ್ನು ಜೋಡಿಸಿರ್ತಾರೆ. ಫ್ರೆಂಡ್ಸ್, ನಾನೀಗ ರಾಗಿ ಒಂದು ಹೇಗೆ ಬೆಳೆ ಬೆಳೀತಾ ಇದ್ದಾರೆ, ಅದ್ರ ಕಟಾವು ಹೇಗೆ ನಡೀತಾ ಇದೆ, ಅದನ್ನು ಹಸನ್ ಹೇಗೆ ಮಾಡ್ತಾ ಇದ್ದಾರೆ, ಆ ಕಣ ಅಂದರೆ ಏನು, ಇದು ಹೇಗೆ ತೂರ್ತಾರೆ, ಇದೆಲ್ಲವನ್ನ ತೋರಿಸ್ಲಿಕ್ಕೆ ನಾನು ಈ ವಿಡಿಯೋ ಮಾಡಿದ್ದೀನಿ.
ಓ, ಕಣ ಬೇರೆ ಇದೆ ಅಂತಲ್ಲ ಅಲ್ಲಿ. ರಾಗಿ ಹುಲ್ಲು ಇದೆ ಅಲ್ಲ ಅದರಲ್ಲಿ.
ಬನ್ನಿ ಫ್ರೆಂಡ್ಸ್, ಇದು ರಾಗಿ ಹೊಲ, ಇದು ರಾಗಿ ತೆನೆಗಳು ನೋಡಿ.
ಈಗ ರಾಗಿ ಕಟ್ ಮಾಡಿಬಿಟ್ಟು ತಂದು ಈ ಥರ ಬಣವೆ ಹಾಕ್ತೀರಾ?
ಇದು ಬೆಳೆದಾದ್ಮೇಲೆ ಬಲತಾದ್ಮೇಲೆ ಅದನ್ನು ಕಟ್ ಮಾಡಿಬಿಟ್ಟು ಈ ಕಣದಲ್ಲಿ, ಕಣ ಅಂತಂದರೆ ಸುಮಾರು ಇವ್ರಿಗೆ ಅನುಕೂಲ ಆಗೋಕ್ಕೆ ಇದನ್ನೆಲ್ಲ ಹಸನ್ ಮಾಡೋಕ್ಕೆ ಎಷ್ಟು ದೊಡ್ಡ ಜಾಗ ಬೇಕೋ ಅಷ್ಟು ದೊಡ್ಡ ಜಾಗವನ್ನು ಕ್ಲೀನ್ ಮಾಡಿಬಿಟ್ಟು ಅದು ಸಗಣಿ ಹಾಕಿ ಸಾರಿಸಿರ್ತಾರೆ.
ಬಣವೆ ಹಾಕಿದ್ಮೇಲೆ ನೆಕ್ಸ್ಟ್ ಮಾಡೋದೇನು? ಕಣಕ್ಕೆ ಹಾಕಿ ಟ್ರ್ಯಾಕ್ಟರ್ ಅಂದರೆ ಇದೇ ಕಣ. ಕಣ ಇದು.
ಯಾಕೆಂದರೆ ಮಣ್ಣು ಬಿಡಬಾರ್ದು ಕೆಳಗಡೆ ಧಾನ್ಯಗಳಿಗೆ ಅಂತ ಹೇಳಿ ಒಂದು 2-3 ಸಲ ಅದು ಯಾವಾಗ ಕಣ ಹಾಕ್ತಾರೋ ಅದಕ್ಕಿಂತ ಒಂದು ವಾರ ಮುಂಚೆನೇ ಅದನ್ನು ಕ್ಲೀನ್ ಮಾಡಿ 2-3 ಸಲ ಸಗಣಿ ನೀರು ಹಾಕ್ಬಿಟ್ಟು ಅದು ಎಲ್ಲೂ ಮಣ್ಣು ಕಲ್ಲು ಬಿಡದೇ ಇರೋ ಥರ ನೋಡಿಕೊಂಡು ಆ ಕಟ್ ಮಾಡಿದಂತಹ ಧಾನ್ಯಗಳನ್ನೆಲ್ಲ ತಂದಿಲ್ಲ ಹಾಕಿ ಇಲ್ಲಿ ಕ್ಲೀನ್ ಮಾಡ್ತಾರೆ.
ಅಂದರೆ ಒಂದಿಷ್ಟು ಜಾಗನ ಸಮತಟ್ಟು ಮಾಡ್ಕೊಳ್ಳೋಕ್ಕೆ ಕಣ ಅಂತ ಹೇಳ್ತಾರೆ. ಅದು ಯಾವತ್ತು ಮಾಡ್ತೀರಾ? ಹೌದಾ? ಅಲ್ಲೊಂದು ಹುಲ್ಲಿನ ಬಣವೆ ಇದೆ. ಅದು ಅದೇ, ಅದು ರಾಗಿ ಹುಲ್ಲಿನ ಬಣವೆ. ಇಲ್ಲೂ ರಾಗಿ ಬಣವೆ.
ಫ್ರೆಂಡ್ಸ್, ಈ ಕಟಾವು ಮಾಡ್ಕೊಂಬಂದಂತಹ ರಾಗಿನ ಈ ಬಣವೆ ರೀತಿನಲ್ಲಿ ಹೊಟ್ಟಿ ಆಮೇಲೆ ಅದನ್ನೆಲ್ಲ ಹರಡ್ತಾರೆ ಈ ಕಣದ ಮೇಲೆ. ಕಣ ಅಂದರೆ ಹೇಳದ್ನಲ್ಲ, ಅದನ್ನೆಲ್ಲ ಸಮತಟ್ಟಾಗಿ ಮಾಡಿ ಸಗಣಿ ನೀರಲ್ಲಿ 3-4 ದಿನ ಅದನ್ನು ಬಳಿತಾರೆ. ನಾವು ಬಳಿಯೋದು ಅಂತ ಹೇಳ್ತೀವಿ. ಅದು ಯಾವುದೇ ಕಲ್ಲು ಮಣ್ಣು ಎದ್ದೇಳಬಾರ್ದು, ಹಾಗಾಗಿ ಅದನ್ನು ಬಳದ್ಬಿಟ್ಟು ಈ ಏನು ಬಣವೆ ಹೊಟ್ಟಿರ್ತಾರಲ್ವ ರಾಗಿದು ತೆನೆಗಳನ್ನು ಹರಡ್ತಾರೆ. ಅದ್ರ ಮೇಲೆ ಹಿಂದೆ ರೋಣ್ಗಲ್ಲು ಹೊಡೆಸ್ತಾ ಇದ್ರು. ರೋಣ್ಗಲ್ಲು ಹೊಡೆಸ್ಬಿಟ್ಟು ರಾಗಿ ಬಿಡ್ತಾ ಇತ್ತು ಕೆಳಗಡೆ, ಹುಲ್ಲು ಬೇರೆ ಧಾನ್ಯ ಬೇರೆ ಆಗ್ತಾ ಇತ್ತು. ಈಗ ಟ್ರ್ಯಾಕ್ಟರ್ನ ಹೊಡೆಸ್ತಾರಂತೆ. ಟ್ರ್ಯಾಕ್ಟರ್ನ ಹೊಡೆಸಿದ್ಮೇಲೆ ಅದನ್ನು ತೊಗೊಂಡು ಬಂದು ಈ ಥರ ತೂರ್ತಾರೆ. ಇದಕ್ಕೆ ತೂರುವುದು ಅಂತ ಹೇಳೋದು. ಅಂದರೆ ಗಾಳಿ ಬರುವಾಗ ತೂರಿದ್ರೆ ಏನು ಡಸ್ಟು ಹುಲ್ಲಿನ ಪುಡಿಗಳಿರುತ್ತೆ, ಅದು ಗಾಳಿಗೆ ಹಾರೋಗುತ್ತೆ, ಕೆಳಗಡೆ ರಾಗಿ ಬೀಳುತ್ತೆ. ನೋಡಿ, ಅವ್ರು ತೂರ್ತಾ ಇದ್ದಾರೆ. ಆ ಹುಲ್ಲು ಡಸ್ಟೆಲ್ಲ ಗಾಳಿಗೆ ತೂರ್ಕೊಂಡು ಹೋಗ್ತಾ ಇದೆ. ಹುಲ್ಲು ರಾಗಿ ಮಾತ್ರ ಅಲ್ಲಿ ಕೆಳಗಡೆ ಏನು
ಹಿಂದೆ ತುಂಬಾ ಇತ್ತು.
ಹೌದಾ ಸರ್?
ಹೌದೌದು
ತೂರ್ತಾ ನಿಂತಿದಾರಲ್ಲ ಅವ್ರ ಕಾಲ್ಬುಡದಲ್ಲಿ ರಾಗಿ ಬೀಳುತ್ತೆ.
ಇದು ತೂರ್ತಾ ಇರೋದಲ್ವಾ?
ಹೌದೌದು.
ಹೊಟ್ಟೆಲ್ಲ ಹೋಗಿ ಕೆಳಗೆ ರಾಗಿ ಬೀಳುತ್ತೆ.
ಹಾ, ಇದು ರಾಗಿ ರೈತರು ಬೆಳೆಯಲ್ಲ ಈಗ, ತುಂಬಾ ಕಷ್ಟದ ಕೆಲಸ ಇದು.
ಹಾ, ಹೌದು.
ಇದನ್ನೆಲ್ಲ ಮಾಡ್ಬೇಕಲ್ಲ, ಅದಕ್ಕೆ ಮಾಡಲ್ಲ, ಲಾಸ್ ಇದು.
ಹ್ಞೂ.
ತುಮಕೂರು ಬೆಂಗಳೂರು ಕಡೆ ತುಂಬಾ ಬೆಳೀತಾರೆ, ಅಲ್ಲಿ ಎಲ್ಲ ಮೆಷಿನಿಗೆ ಡೈರೆಕ್ಟ್ ಆಗಿ.
ಹಾಂ, ಡೈರೆಕ್ಟ್ ಮಿಷಿನ್ಗೆ ಹಾಕ್ಬಿಡ್ತಾರೆ.
ಹಾ, ಇಲ್ಲಿ ಅದು ಇದಿಲ್ಲ ಇಲ್ಲಿ.
ಹ್ಞೂ. ಸರ್, ತಮ್ಮ ಹೆಸರು?
ಸೀತಾನಾಯ್ಕ್ ಅಂತ.
ಹೌದಾ? ಇದೇ ಊರಿನವರಾ?
ಇದೇ ಊರಿನವರು.
ಇದೇನಾ ಸರ್ ನಿಮ್ಮ ಹೊಲ?
ಹಾ, ಹೊಲ ಅಲ್ಲಿ ಅಲ್ಲಿದು.
ಇದೇ ಹೊಲನಾ? ಹಾಂ, ಆ ಕಡೆ.
ಈ ಪ್ಲೇಸು ಇದನ್ನ ಮಾಡ್ಲಿಕ್ಕೆ ಒಳ್ಳೆ ಪ್ಲೇಸು ಅಂತ ಇಲ್ಲಿ ಸೆಲೆಕ್ಷನ್ ಮಾಡಿರ್ತೀವಿ.
ಹಾಂ ಹಾಂ ಹಾಂ, ಸರಿ.
ಈ ಥರ ತೂರಿದಾಗ ಕೆಳಗಡೆ ಬಿದ್ದಂಥ ರಾಗಿಗಳನ್ನೆಲ್ಲ ಅವರು ಮತ್ತೆ ಕಲೆಕ್ಟ್ ಮಾಡ್ಕೊಳ್ತಾರೆ. ಕಲೆಕ್ಟ್ ಮಾಡಿಕೊಂಡು ಮತ್ತೆ ಅದನ್ನು ಜರಡಿ ಹಿಡಿತಾರೆ. ನಾನೀಗ ಅವರು ಜರಡಿ ಹಿಡಿಯೋದನ್ನು ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಅವ್ರು ತೂರಿದ್ದೆಲ್ಲ ರಾಗಿ ಕೆಳಗಡೆ ಇಲ್ಲಿ ಬಿದ್ದಿದೆ ನೋಡಿ. ಇದನ್ನೆಲ್ಲ ತಗೊಂಡೋಗಿ ಅವರು ಮತ್ತೆ ಇನ್ನೊಂದ್ಸಲ ಜರಡಿ ಹಿಡಿತಾರೆ ಅದನ್ನು.
ಮತ್ತೆ ತೀರ್ಥ ಬಂದಿಲ್ಲ ಇವತ್ತು?
ಇಲ್ಲ.
ಹೌದಾ?
ನಿನ್ನೆ ಸಂಜೆ ಹೋದ್ರು. ನಾವು ಬೆಂಗಳೂರು, ನಮ್ದು IT company ಇದೆ ಬೆಂಗಳೂರಲ್ಲಿ.
ಹಾಂ ಸರ್.
ನಾವು ಎಂಪ್ಲಾಯೀಸಿಗೆ 30 ಜನಕ್ಕೆ ಇದನ್ನೇ ಊಟ ಕೊಡ್ತೀವಿ.
ರಾಗಿ ಊಟ ಆ ಕಡೆ.
ಹೌದಾ?
ಪ್ರತಿ ದಿವಸ ರಾಗಿ ಮುದ್ದೆ ಕೊಡ್ತೀವಿ ಮಧ್ಯಾಹ್ನ
ಹಾಂ, ಡೈಲಿ. ಹಾಂ, ಬೆಂಗಳೂರಲ್ಲಿ ಇಲ್ಲಿ ಇದೇ ರಾಗಿ ತೊಗೊಂಡೋಗಿ ಅಲ್ಲಿ ಮುದ್ದೆ ಮಾಡಿ ಊಟ ಕೊಡ್ತೀರಾ?
ಬೆಂಗಳೂರು. ಹೌದೌದು ಹೌದು.
ಅಂದರೆ ಅವ್ರಿಗೆ ಸ್ವಲ್ಪ ಸ್ಟ್ರೆಂತ್ ಇರಲಿ ಅಂತ.
ಮಕ್ಕಳು ಒಳ್ಳೆ ಇದರಲ್ಲಿ
ಸ್ಟ್ರೆಂತ್ ಇರ್ಲಿ ಅಂತಲ್ಲ,
ಹ್ಞೂ.
ಫುಡ್ಡು.
ಅವರು ಹೆಲ್ತ್ ಚೆನ್ನಾಗಿರುತ್ತೆ,
ಕೆಲವ್ರಿಗೆ ಬೇಕೇ ಮುದ್ದೆ, ಕೆಲವ್ರಿಗೆ ಬೇಡ.
ಹೌದು, ಬೆಂಗಳೂರು
ಡೈಲಿ ಮುದ್ದೆ ಕೇಳ್ತಾರೆ.
ಬೆಂಗಳೂರು ಕಾಯಂ ಫುಡ್ ಅವ್ರದ್ದು ಅದೇ ಹೆಚ್ಚಾಗಿ ಬೆಂಗಳೂರು ಆ ಕಡೆ ಜನಕ್ಕೆ.
ಹಾಂ ಹಾಂ. ಹ್ಞೂ.
ಆಮೇಲೆ ಅನ್ನ ಇದೆಯಲ್ಲ, 3 ಅವರ್ಸಿಗೆ ಕರಗ್ಬಿಡುತ್ತೆ, ಅದು ಡೈಜೆಷನ್ ಆಗ್ಬಿಡುತ್ತೆ.
ಜೀರ್ಣ.
ಹೌದು.
ಇದು ಸ್ವಲ್ಪ ಗಟ್ಟಿ ಇರುತ್ತೆ.
ಹ್ಞೂ
ರೈತ ಇದ್ರ ಮುದ್ದೆ ತಿನ್ಕೊಂಡ್ಬಿಟ್ಟು ಮಧ್ಯಾಹ್ನ 3 ಗಂಟೆವರೆಗೂ ಕೆಲಸ ಮಾಡ್ತಾನೆ.
ಹ್ಞೂ.
ಅದೇ ಅನ್ನ ತಿನ್ಕೊಂಡೋದ್ರೆ 1 ಗಂಟೆಗೆ ಊಟ ಬೇಕು ಅವನಿಗೆ.
ಹೌದು, ಬೇಗ ಜೀರ್ಣ ಆಗುತ್ತೆ.
2 ಅವರ್ಸ್ ಜಾಸ್ತಿ ಎನರ್ಜಿ ಇರುತ್ತೆ ಇದು.
ಹಾಂ, ಡೈಜೆಷನ್ ಇದು ನಿಧಾನ ಸ್ವಲ್ಪ.
ನಿಧಾನ ಅಂದ್ರೆ ಗಟ್ಟಿ ಗಟ್ಟಿ ಆಹಾರ ಇದು,
ಗಟ್ಟಿ ಗಟ್ಟಿ ಊಟ.
ಹಾಂ
ಎನರ್ಜಿ ಫುಡ್ಡು.
ಬೆಂಗಳೂರು ಕಡೆ ಮುಕ್ಕಾಲು ಭಾಗ ರಾಗಿ ಉಂಡು ಇದ್ದವ್ರು ಯಾರೂ ಇಲ್ಲ, ಮುಕ್ಕಾಲು ಭಾಗ ರಾಗಿ ಉಂಡವರು.
ಹೌದೌದು.
ಹಾಂ.
ತರೀಕೆರೆ ದಾಟಿದ್ರೆ ಫುಲ್ ರಾಗಿ ಬೆಳೆನೆ, ರಾಗಿ ಹುರುಳಿ.
ಹೌದು, ರಾಗಿನೇ ಮತ್ತೆ. ಹೌದು.
ನಾವೇ ಅಲ್ಲಿ 35 ಕ್ವಿಂಟಲ್ ರಾಗಿ ಬೆಳೆದಿದ್ವಿ ಈ ಸಲ
ಯಾವ ಊರಲ್ಲಿ ಸರ್?
ನೆಲಮಂಗಲ.
ಹಾಂ ಹಾಂ.
ನಾವು ನಿಮ್ ರಿಪ್ಪನ್ಪೇಟೆ 7 ವರ್ಷ ಇದ್ವಿ.
ಹೌದಾ ಸರ್? ಎಲ್ಲಿ?
ನಾನು ಫಾರೆಸ್ಟು
ಫಾರೆಸ್ಟ್ ಡಿಪಾರ್ಟ್ಮೆಂಟು.
ಹೌದಾ? ಓ.
ರಿಟೈರ್ಡು.
ಹಾಂ ಹಾಂ. ಇದು ಅದರಿಂದ ಹೊಟ್ಟು ತೆಗಿತಾ ಇರೋದಾ? ಹೊಟ್ಟು ತೆಗೆದು ಹಾಕಾಕೋದು.
ಸಾಣಿಸ್ಬೇಕು ಅದು.
ಹಾಂ, ಮತ್ತು ಇದು ಇನ್ನೊಂದು ಸಲ ಸಾಣಿಸ್ಬೇಕಾ? ಈ ಕಡೆ ರಾಗಿ ಬೆಳೆಯೋದು ತುಂಬ ಕಡಿಮೆ ಅಲ್ಲ? ಮಲೆನಾಡು ಕಡೆ, ಬಯಲುಸೀಮೆ ಕಡೆ ತುಂಬ ಜಾಸ್ತಿ.
ಯಾವ್ರು ಮೇಡಮ್ ಅವ್ರದ್ದು?
ಸರ್, ನಂದು ಇಲ್ಲಿ ರಿಪ್ಪನ್ಪೇಟೆ.
ರಿಪ್ಪನ್ಪೇಟೆ ಎಲ್ಲಿ?
ಪೇಟೆನೇ.
ಪೇಟೆನಾ?
ಹಾಂ.
ಇದನ್ನ ಮತ್ತೆ ಇದು ಮಾಡಬೇಕು.
ಹಾಂ ಸರ್. ಹಾಂ.
ಇದರಲ್ಲಿ ಮಣ್ಣೆಲ್ಲ ಇರುತ್ತೆ.
ಹ್ಞೂ.
ಆ ಮಣ್ಣು ಇದನ್ನೆಲ್ಲ ಕ್ಲೀನ್ ಮಾಡ್ತೀವಿ. ಕ್ಲೀನ್ ಮಾಡಿ ತೂರ್ದಾಗ ಅನ್ನದಕ್ಕಿಂತ ನಮಗೆ ಒಳ್ಳೆ ಫುಡ್ಡೇ ಇದು.
ಹೌದು.
ಇದನ್ನ ಜಾಸ್ತಿ ಗೌರ್ಮೆಂಟ್ ಗೊಬ್ಬರ ಔಷಧಿ ಎಲ್ಲ ಮಾಡಲ್ಲ ಇದರಲ್ಲಿ.
ಹಾಂ ಹಾಂ.
ಈ ಭತ್ತಕ್ಕೆಲ್ಲ ತುಂಬ ಮಾಡ್ತಾರೆ, ಆದರೆ ಇದನ್ನು ಹೆಲ್ತಿಗೆ ಇದೇ ಒಳ್ಳೇದು.
ಹೌದು. ಇದು ನೀವು ದನದ ಗೊಬ್ಬರ ಏನಾದ್ರು ಹಾಕ್ತೀರಾ?
ದನದ ಗೊಬ್ಬರ ಹಾಕ್ತೀವಿ, ಹಾಂ.
ಅದರಲ್ಲೇ ಬೆಳೆದಿರೋದು. ಹಾಂ ಸರ್.
ಆಮೇಲೆ ಇದನ್ನ ನಾವು 365 ದಿವಸನೂ ಇದನ್ನ ಅಂಬ್ಲಿ ಅಂಬ್ಲಿ ಮಾಡಿ ಕುಡಿತೀವಿ. ಮಧ್ಯಾಹ್ನ ಮುದ್ದೆ ತಿಂತೀವಿ.
ಹೌದು, ಕಂಪಲ್ಸರಿ ಸರ್.
ಹಾಂ.
ರಾಗಿ ತಿಂದವನು ನಿರೋಗಿ ಅಂತ.
ಮಳೆಗಾಲ ಚಳಿಗಾಲ ಏನು ಡಿಫ್ರೆನ್ಸ್ ಇಲ್ಲ ನಮಗೆ, ಡೈಲಿ.
ಹಾಂ, ಹೌದಾ?
ಹಾಂ,
ರಾಗಿ ತಿಂದವ್ರು ತುಂಬ ಗಟ್ಟಿ ಅಂತೆ, ರೋಗ ಬರಲ್ಲ ಅಂತ ಹೇಳ್ತಾರೆ.
ಎಲ್ಲ ರೋಗ ಬರುತ್ತೆ.
ಎಲ್ಲ ರೋಗ ಬರ್ತೈತಿ ಈಗ ಈ ಔಷಧಿ ತಿನ್ನೋದಕ್ಕೆ.
ಆದ್ರೆ
ಅನ್ನ ತಿಂತಾವಲ್ಲ, ಅನ್ನ ತಿನ್ನೋದ್ರಲ್ಲಿ ಔಷಧಿ ಐತಿ.
ಹೌದಾ? ಹಾಂ, ಅದೇ ಅಲ್ಲ, ರಾಗಿ ತಿಂದರೆ ಬರಲ್ಲ ಅಂತಾರೆ.
ಈ ಸೊಪ್ಪು ಬೆಳೆದು ಯೂರಿಯಾ ಗೊಬ್ಬರ ಹಾಕಿ ಸೊಪ್ಪು ಬೆಳಿತಾರೆ.
ಹ್ಮ್.
ಹಾಂ,
ಆ ಸ್ಪ್ರೇ ಮಾಡ್ಲಿಲ್ಲ ಔಷಧಿ ಅಂತ ಹೇಳಿದ್ರೆ, ಕೆಮಿಕಲ್ ಯೂಸ್ ಮಾಡ್ಲಿಲ್ಲ ಅಂದ್ರೆ ಸೊಪ್ಪು ಬರಲ್ಲ.
ಹೌದು.
ಎಲ್ಲಾ ತರಕಾರಿನೂ ಈಗ
ಔಷಧಿ ಹೊಡಿಲೇಬೇಕು ಈಗ.
ಹಾಂ ಹಾಂ.
ಕೆಮಿಕಲ್ ಹಾಕೇನೆ ಇದು ಮಾಡೋದು. ಅವ್ರು 20 ದಿನದಲ್ಲಿ ಸೊಪ್ಪು ಬರಬೇಕು, ಯೂರಿಯಾ ಗೊಬ್ಬರನ ಹಾಕ್ತಾರೆ, ಬೇಗ ಬೆಳೀತಾರೆ.
ಹ್ಞೂ. ಅಯ್ಯೋ,
ನಮ್ಗೆ ಗ್ರೀನ್ ಕಾಣುತ್ತೆ, ತಿಂದ್ಬಿಡ್ತೀವಿ.
ಹೌದು. ಅಂದರೆ ಇವಾಗ ಯಾವುದೂ ಒಳ್ಳೆ ಆಹಾರ ಇಲ್ಲ, ಹಣ್ಣು ಸೊಪ್ಪು ಎಲ್ಲದರಲ್ಲೂ.
ಯಾವುದು ಒಳ್ಳೆ ಆಹಾರ ಇಲ್ಲ. ಎಲ್ಲ ಹಣ್ಣಿಗೂ ಸ್ಪ್ರೇ ಮಾಡ್ತಾರೆ,
ಎಲ್ಲ ಔಷಧಿ ಹೊಡಿತಾರೆ.
ಹಾಂ, ಹೌದು.
ಕೆಮಿಕಲ್ ಹಾಕ್ತಾರೆ, ಫರ್ಟಿಲೈಸರ್ ಯೂಸ್ ಮಾಡ್ತಾರೆ.
ಹಾಂ
ಒಂದು ಸೇರು ಅಕ್ಕಿಯಲ್ಲಿ ಒಂದು 7ರಿಂದ 8 ಜನ ಊಟ ಮಾಡ್ತಾರೆ.
ಹಾಂ ಸರ್.
ಒಂದು ಸೇರು ರಾಗಿ 10 ಜನಕ್ಕೆ ಮುದ್ದೆ ಮಾಡಿ ಕೊಡ್ಬೋದು.
ಹಾಂ, ಇದು ಟ್ಯಾಕ್ಟ್ರೆಲ್ಲ ಹೊಡೆದ್ಮೇಲೆ ಈ ಥರ ಮಾಡೋದಾ?
ಹೌದೌದು.
ಅದು ಮತ್ತೆ ತೂರ್ಬೇಕು ಅದು.
ಇದನ್ನ ಮತ್ತೆ ತೂರಬೇಕು, ಆವಾಗ ಕ್ಲೀನಿಗೆ ಸ್ವಚ್ಛ ಬರುತ್ತೆ.
ಮತ್ತೆ ತೂರ್ಬೇಕು. ಕ್ಲೀನ್ ಕ್ಲೀನ್
ಹಾ, ಸ್ವಚ್ಛ ಮಾಡ್ತೀವಿ. ಆಯ್ತಾ?
ಸ್ನೇಹಿತರೆ, ನೋಡಿದ್ರಲ್ಲ ನಮ್ಮ ರೈತರ ಶ್ರಮ ಎಷ್ಟಿರುತ್ತೆ ಅಂತ ಹೇಳಿ. ಯಾವುದೇ ಬೆಳೆ ಆಗಿರ್ಬೋದು, ಅವರು ಬೆಳೆ ಬೆಳೆದಾಗಿನಿಂದ ಹಿಡಿದು ಹಸನ್ ಮಾಡಿ ಒಂದು ಮಾರುಕಟ್ಟೆ ಕಳಿಸೋವರೆಗೂ ಅಥವಾ ಉಪಯೋಗಿಸೋವರೆಗೂ ಊಟಕ್ಕೆ ಎಷ್ಟು ಶ್ರಮ ಹಾಕ್ತಾರೆ ಅಲ್ವಾ. ಈ ರಾಗಿನ ಏನಕ್ಕೆ ನಾವು ಶ್ರೇಷ್ಠ ಅಂತೀವಿ, ಗಟ್ಟಿ ಅಂತೀವಿ ಅಂದರೆ, ಈ ರಾಗಿ ಬೆಳೆಗೆ ಯಾವುದೇ ರೀತಿಯ ಕೆಮಿಕಲ್ ಗೊಬ್ಬರವನ್ನು ಯೂಸ್ ಮಾಡಲ್ಲ, ಕೊಟ್ಟಿಗೆ ಗೊಬ್ಬರವನ್ನು ಮಾತ್ರ ಯೂಸ್ ಮಾಡ್ತಾರೆ. ಹಾಗಾಗಿ ಇದು ಅತ್ಯಂತ ಶ್ರೇಷ್ಠ, ಅಂದರೆ ಗಟ್ಟಿ, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇರಲ್ಲ ಅಂತ ಹೇಳಿ. ರಾಗಿ ಪ್ರತಿನಿತ್ಯ ಉಪಯೋಗಿಸೋದ್ರಿಂದ BP, sugar, thyroid, cholesterol ಎಲ್ಲವನ್ನ ನಾವು ಕಂಟ್ರೋಲ್ ಮಾಡ್ಬೋದು. ಇದರಲ್ಲಿ ಫೈಬರ್ ಕಂಟೆಂಟ್ಸ್ ಜಾಸ್ತಿ ಇದೆ, ಐರನ್ ಕಂಟೆಂಟ್ಸ್ ಜಾಸ್ತಿ ಇದೆ, ವಿಟಮಿನ್, ಮಿನರಲ್ಸ್ ಎಲ್ಲ ರಾಗಿನಲ್ಲಿ ತುಂಬಿದೆ, ಹೇರಳವಾಗಿ ತುಂಬಿದೆ. ಹಾಗಾಗಿ ಅತ್ಯಂತ ಹೆಚ್ಚಾಗಿ ನಾವು ರಾಗಿ ಉಪಯೋಗಿಸೋದ್ರಿಂದ ನಾವು ನಿರೋಗಿಗಳಾಗ್ಬೋದು, ಎಲ್ಲ ಕಾಯಿಲೆಯನ್ನು ಅವಾಯ್ಡ್ ಮಾಡ್ಬೋದು. ನನ್ನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊಳ್ತೀನಿ. ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಫಸ್ಟ್ ಟೈಮ್ ಯಾರು ಬಂದಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ thanks.